ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರಪ್ಪಗಳನ್ನು ಪರಮ ಗುರುಗಳು, ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರುವಂಥ ಪೂಜ್ಯ ಮಹಾತಪಸ್ವಿ ಶಿವಲಿಂಗೇಶ್ವರನ ಸ್ಮರಣೆ ಮಾಡಿ, ಪ್ರಪಂಚದೆಲ್ಲ ದಾರ್ಶನಿಕರನ್ನು ಬಸವಾದಿ ಅಲ್ಲಮ ಪ್ರಭಾತರನ್ನ ಸ್ಮರಣೆ ಮಾಡಿ, ಹಾಗೂ ಯಲ್ಲಾಲಿಂಗ ಮಹಾರಾಜರು ನಾಡಿಗಾಗಿ ಬೆಳಕನ್ನು ಕೊಟ್ಟು ಹೋಗಿರ್ತಕ್ಕಂಥವ್ರು, ಅವರ ಚರಿತ್ರೆಯನ್ನು ಇಲ್ಲಿ ಒಂದಿಷ್ಟು ನಮ್ಮ ಭಕ್ತರಿಗೆ ಕೇಳಲಿ ಅಂತ ತಿಳ್ಕೊಂಡು ಹೇಳಿ 11 ದಿನಗಳ ಪರ್ಯಂತರವಾಗಿ ಹಚ್ಚಿದ್ದೇವೆ. ಆ ಯಲ್ಲಾಲಿಂಗ ಮಹಾರಾಜರನ್ನ ಸ್ಮರಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಪಾವನ ಸನ್ನಿಧಾನ ಅಲಂಕರಿಸಿ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ದಯಪಾಲಿಸಕ್ಕೆ ಬಂದಿರುವಂಥ ನಮಗೆ ಹಿರಿಯರು, ಮಾರ್ಗದರ್ಶಕರು, ಸದಾವಕಲ ಗುರು ಸ್ವರೂಪಿಗಳಾಗಿರುವಂಥ ದುದನಿಯ ವಿರಕ್ತ ಮಠದ ಶಾಂತಲಿಂಗ ಮಹಾಸ್ವಾಮಿಗಳಿಗೆ ಅನಂತ ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟ ಮುಖಾಂತರವಾಗಿ ಪೂಜ್ಯರಿಗೆ ಧನ್ಯವಾದಗಳು ಹೇಳೋಣ. ಚಡಚಣದ ಪರಮ ಪೂಜ್ಯರು, ಆತ್ಮೀಯರು, ಯಾವಾಗಲೂ ಸದಾವಕಾಲ ನಮ್ಮ ಜೊತೆಗೆ ಮಾರ್ಗದರ್ಶನ ಮಾಡ್ತಾ ಎಲ್ಲರೂ ವಿಶೇಷವಾಗಿ ನಮಗೆ ಸೂಚನೆ ಕೊಡ್ತಿರ್ತಕ್ಕಂಥ ಪೂಜ್ಯರಾದ ಚಡಚಣ ವಿರಕ್ತ ಮಠದ ಷಡಕ್ಷರಿ ಮಹಾಸ್ವಾಮಿಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ ಅವ್ರಿಗೂ ಜೋರಾಗಿ ಚಪ್ಪಾಳೆ ತಟ್ಟ ಮುಖಾಂತರವಾಗಿ ಧನ್ಯವಾದ ಸಲ್ಲಿಸೋಣ. ನಿಮ್ಮೆಲ್ಲರಿಗೂ ಬಹಳ ಸುಂದರವಾಗಿ ನಮ್ಮವರೇ ಆಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸದಾನಂದ ಶಾಸ್ತ್ರೀಜಿಯವರಲ್ಲಿ ಶರಣೆಂದು, ಹಾಗೆ ಗವಾಯಿಗಳಲ್ಲಿ ಶರಣೆಂದು, ತಬಲಾಜಿಯವರ ಶರಣೆಂದು, ಯಾವಾಗಲೂ ಲೈವ್ ಮುಖಾಂತರವಾಗಿ ನಿಮ್ಮೆಲ್ಲರಿಗೂ ದರ್ಶನ ಕೊಡ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಎಸ್ ಎಂ ಬಿರಾದ್ ಗುರುಗಳಲ್ಲಿ ಯಾವತ್ತಲೂ ಮಹಾಜನಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶಿವಶರಣಾರ್ಥಿ. ನಾ ಏನು ಮಾತಾಡಂಗಿಲ್ಲ ರೀ. ಯಾಕೆ ಮೈಕ್ ತಗೊಂಡೇನಿ ಅಂತಂದ್ರೆ ಇಲ್ಲಿನ ಕುತ್ಕೊಂಡ್ರವ್ರು ಫಸ್ಟಿಗೆ ರೀ ದುದನಿ ಮಠ ಅಂದರೆ ಆ ಭಾಗದೊಳಗೆ ದೊಡ್ಡ ಮಠ. ನೀವೆಲ್ಲ ದುದನಿಯ ಸಾತ್ಲಿಂಗಪ್ಪ ಮೇತ್ರಿ ಕೇಳಿರಲ್ಲ, ಆ ಸಾತ್ಲಿಂಗಪ್ಪ ಮೇತ್ರಿಯ ಮನೆ ಗುರುಗಳು ಯಾರು ಅಂತಂದ್ರೆ ದುದನಿಯ ವಿರಕ್ತ ಮಠದ ಶಾಂತಲಿಂಗ ಮಹಾಸ್ವಾಮಿಗಳು. ಅವರು ನಿಮ್ಮ ಊರಿಗೆ ಬಂದಾರಂತಂದ್ರೆ ನಿಮ್ಮ ದೊಡ್ಡ ಪುಣ್ಯ. ನನ್ನ ಮಠ ಅವ್ರದೊಂದು ರೂಮ್ ಆಗಂಗಿಲ್ಲ ರೀ. ಅರ್ಥ ಆತಲ್ಲ ನೀವು? ನನ್ನ ಮಠ ಅವ್ರದೊಂದು ರೂಮ್ ಆಗಂಗಿಲ್ಲ. ಒಂದು ಮಾತಿಗೆ ಅಜ್ಜವರು ಬರಬೇಕು, ದರ್ಶನ ಕೊಡ್ಬೇಕಂತಂದ್ರೆ ಆಯ್ತ್ರಿ ಗುರುಗಳೇ ಬರ್ತೀರಿ ಅಂತ ತಿಳ್ಕೊಂಡು ಬಂದಿದ್ದಾರಂತಂದ್ರೆ ಅವ್ರಿಗೊಮ್ಮೆ ಜೋರು ಚಪ್ಪಾತಟ್ಟ ಮುಖಾಂತರವಾಗಿ ಅಭಿನಂದನೆ ಸಲ್ಲಿಸೋಣ. ಅವರು ನಮಗೆ ಈಗ ಅಲ್ರಿ, ನಮ್ಮ ಬೆಳಕಿಗೆ ಬ್ಯಾಟ್ರಿ ಇದ್ದಂಗೆ. ನೀವೆಲ್ಲ ಕತ್ಲಾದ್ರೆ ಹೆಂಗೆ ಬ್ಯಾಟ್ರಿ ಹಿಡಿತಿರಲ್ಲ, ಹಂಗೆ ನನ್ನ ಬೆಳಕಿಗೆ ಬ್ಯಾಟ್ರಿಯಾಗಿ ನಿಂತವರು ದುದನಿ ವಿರಕ್ತ ಮಠದ ಸ್ವಾಮಿಗಳು. ನಾನು ಹುಬ್ಬಳ್ಳಿ 3000 ಮಠದೊಳಗೆ SLC pass ಆಗಿ ಜಸ್ಟ್ PUC admission ಮಾಡಿಸಿದಾಗ ಪೂಜ್ಯರು MA ಓದ್ತಿದ್ರು. ಅವಾಗ ಒಂದು ಮಾತು ಹೇಳ್ತಿದ್ರು, ತಮ್ಮ ಏನಾದರೂ ಸಾಧನೆ ಮಾಡ್ರಿ, ಹಂಗೆ ಹೋಗಬೇಡ್ರಿ, ಸಾಧನೆ ಮಾಡ್ರಿ ಸ್ವಾಮಿ ಬೆಲೆ ಐತಿ, ಸುಮ್ಮನೆ ಉದ್ದಕ್ಕೆ ಉದ್ಕೊಂತ ಹೋಗಬೇಡ್ರಿ. ಇವತ್ತು ನಾ ಏನಾದರೂ ಮೈಕ್ ತಗೊಂಡು ಎಲ್ಲ ಕಡೆ ಒಂದಿಷ್ಟು ಪ್ರವಚನ ಮಾಡ್ತೀನಿ ಅಂತಂದರೆ ಅದಕ್ಕೆ ಅವರ ಆಶೀರ್ವಾದ ಭಾಳ ದೊಡ್ಡದು ಅನ್ನೋದನ್ನು ನಾ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಯಾಕಂತಂದರೆ ಸದಾವ ಕಾಲ ನನಗೆ ಸುಮಾರು ಒಂದು 15-20 ವರ್ಷಗಳ ಕಾಲವರೆಗೂ ನನ್ನ ಬೆಳಕಿಗೆ ಬ್ಯಾಟ್ರಿಯಾಗಿ ನಿಂತವರು ದುದನಿಯ ವಿರಕ್ತ ಮಠ ಸ್ವಾಮಿಗಳು. ನಾ ಅಂದೆ ಅಜ್ಜವರು ಬರಬೇಕು, ನಮ್ಮ ಭಕ್ತರ ದರ್ಶನ ಕೊಡಬೇಕು ಅಂತ ಹೇಳಿದಾಗ ಅವರ ಆತ್ಮವಿಶ್ವಾಸದಿಂದ ಬಂದಿದ್ದಾರೆ. ಸ್ವಾಮಿಗಳನ್ನು ಯಾಕೆ ಇಲ್ಲಿ ಕರೆಸ್ತೇವೆ ಅಂತಂದರೆ ಭಾಳ ಮಂದಿಗೆ ಅನಿಸ್ಬೋದು, ಏನ್ರಿ ಸ್ವಾಮಿಗಳು ಸುಮ್ಮನೆ ಕರೆಸ್ತಾರೆ, ಅವ್ರಿಗೆ ಖರ್ಚಾಕೃತಿ ಕಾಣಿಕೆ ಕೊಡೋದು ಹಾಗೆ ಅಂತ ತಲೆಯಾಗ ಭಾಳ ಮಂದಿ ಹೊಕ್ಕೊಂಡಿರ್ತಾವೆ. ಆದ್ರೆ ಅವ್ರನ್ನ ಯಾಕೆ ಕರೆಸ್ತೇವೆ ಅಂತಂದರೆ ದುಡ್ಡು ಕೊಡೋದು ಮುಖ್ಯ ಅಲ್ಲ, ಅವ್ರಿಗೆ ಶಾಲ ಹನುಮಾನ ಹಾಕೋದು ಮುಖ್ಯ ಅಲ್ಲ. ಅವ್ರು ಬಂದು ನಮ್ಮ ಮಠದ ಪಾದ ಇಟ್ಟು ನಿಮ್ ದರ್ಶನ ಕೊಟ್ಟರು ಹೋದ್ರೆ ನಮ್ಮ ಪಾಪ ದೂರ ಆಗತ್ತ, ನಮ್ದು ಏನೋ ಒಂದು ಪುಣ್ಯ ಪ್ರಾಪ್ತಿ ಆಗೋ ಸಲುವಾಗಿ ಕರೆಸೋದು. ಏನೋ ದುಷ್ಟ ದೋಷಗಳು ಇರ್ತಾವ, ದೂರ ಆಗೋ ಸಲುವಾಗಿ ಅವ್ರನ್ನ ಕರೆಸಿ ಇಲ್ಲಿ ಪಾದ ದರ್ಶನ ಮಾಡಿಸೋದು. ಅದಕ್ಕೆ ದುದನಿ ಸ್ವಾಮಿಗಳು ಅಂತಂದ್ರೆ ಆ ಭಾಗದಾಗ ಹೋದರೆ ದುದನಿಯ ಸಾತ್ಲಿಂಗಪ್ಪ ಮೇತ್ರಿ ಅವ್ರ ಮಗ ಹಿಡ್ಕೊಂಡು ಪರಂಪರೆ ಇವತ್ತಿಗೂ ಆ ಮಟ್ಟಕ್ಕೆ ನಡ್ಕೋತಾರೆ. ಅಂತ ಪೂಜ್ಯರು ಬಂದಿದ್ದಾರೆ, ಅವರ ಆಶೀರ್ವಚನವನ್ನು ಕೇಳ್ರಿ. ಹಾಗೆ ನಮ್ಮವರೇ ಆತ್ಮೀಯರು ಯಾವಾಗಲೂ ನಮ್ಮ ಜೊತೆಗೆ ಸದಾವ ಕಾಲ ಏನಾದರೂ ಸಮಸ್ಯೆಗಳನ್ನು ಇದ್ದಾಗ ನಮಗೆ ಯಾವಾಗಲೂ ಹಿಂಗೆ ಹಿಂಗೆ ಅಂತ ತಿಳ್ಕೊಂಡು ಹೇಳಿ ನಮ್ಮೆಲ್ಲರಿಗೂ ಒಳ್ಳೆ ವಿಚಾರಗಳು ತಿಳಿಸ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಚಡಚಣದ ವಿರಕ್ತ ಮಠದ ಪೂಜ್ಯರು ಸಣ್ಣವರಿದ್ದಾಗಿಂದನೂ ಹಿಡ್ಕೊಂಡು ಅವರು ನಾವು ಗೆಳೆಯರು. ಆದರೆ ಆತ್ಮವಿಶ್ವಾಸದಿಂದ ಹೊಂದಿಕೊಂಡು ಹೋಗೋದೈತಲ್ಲ, ಅದು ಬಹಳ ದೊಡ್ಡದು. ಅಂಥ ಪೂಜ್ಯರಿಗೆ ಹೇಳಿದೆ ಬರಬೇಕ್ರಪ್ಪ ಅಂದಾಗ ಅವರು ಹೋದ ವರ್ಷ ಬಂದಿದ್ರು, ಈ ವರ್ಷ ಬಂದಿದ್ದಾರೆ. ನಾ ಹೇಳಿದ್ದೇನೆ, ಪ್ರತಿ ವರ್ಷ ನಾ ಕರೀಲಿ ಬಿಡ್ಲಿ ಬರ್ರಿ ದರ್ಶನ ಕೊಡ್ರಿ, ನಮ್ಮ ಭಕ್ತರಿಗೆ ಉದ್ಧಾರ ಮಾಡೋ ತಿಳ್ಕೊಂಡು ಹೇಳಿಬಿಟ್ಟಿನಿ. ಅಂಥ ಪೂಜ್ಯರಿಗೂ ಜೋರಿ ಚಪ್ಪಾತದ ಮುಖಾಂತರವಾಗಿ ಧನ್ಯವಾದ ಸಲ್ಲಿಸೋಣ. ಯಾಕಂದ್ರೆ ಒಬ್ಬ ಮಹಾತ್ಮರ ಕಾಲೊಳಗೆ ಏನಿರುತ್ತೋ ನಮಗೆ ಗೊತ್ತಿರಂಗಿಲ್ಲ, ಒಬ್ಬ ಮಹಾತ್ಮನ ಕಾಲೊಳಗ ಏನಿರುತ್ತೋ ಗೊತ್ತಿರಂಗಿಲ್ಲ. ಅವ್ರು ಬಂದು ನಮ್ಮ ಮಠದ ಪಾದ ಇಟ್ಟು ಹೋದ್ರೆ ನಮ್ಮ ಮಠದ ಚಿತ್ರಣ ಬದಲಾವಣೆ ಆಗ್ಬೋದು, ನಮ್ಮ ಮಠದ ವಿಚಾರಗಳೇ ಬದಲಾವಣೆ ಆಗ್ಬೋದು, ನಮ್ಮ ಭಕ್ತರ ಮನೆಯಾಗ ತಲೆಯಾಗಿರ್ತಕ್ಕಂಥ ವಿಚಾರಗಳೇ ಬದಲಾವಣೆ ಆಗ್ಬೋದು. ಯಾಕಂತಂದ್ರೆ ಒಬ್ಬ ಮಹಾತ್ಮನ ಆಶೀರ್ವಾದ ಬಹಳ ದೊಡ್ಡದ. ನಿಮಗೆಲ್ಲ ಕೇಳಿರ್ಬೋದು, ನವಲಗುಂದ ನಾಗಲಿಂಗಪ್ಪ ಅಂತ ಆಗಿ ಹೋಗ್ತಾನೆ. ನವಲಗುಂದ ನಾಗಲಿಂಗಪ್ಪ ಬಹಳ ತತ್ವಜ್ಞಾನಿ ಆಗಿರ್ತಕ್ಕಂಥವನು. ನವಲಗುಂದ ನಾಗಲಿಂಗಪ್ಪ ಗರಗ ಮಠಕ್ಕೆ ಹೋಗಿರ್ತಾನೆ, ಗರಗದ ಮಠಕ್ಕೆ ಹೋಗಿರ್ತಾನೆ. ಹೋಗಿರುವಂತ ಸಮಯದೊಳಗ ಆ ಗುರುವಿನ ಬೆಳಕನ್ನ ತೋರಿಸ್ಬೇಕು ತಿಳ್ಕೊಂಡು ಹೇಳಿ ನಾಗಲಿಂಗಪ್ಪ ಏನು ಮಾಡ್ತಾನಂತಂದ್ರೆ ಅಲ್ಲಿ ಬಂದಿರ್ತಕ್ಕ ಒಬ್ಬ ಹೆಣ್ಣು ಮಗಳನ್ನ ತೆಗೆದುಕೊಂಡು ಹೋಗಿ ಬಾವ್ಯಾಗ ಒಗದ್ ಬಿಡ್ತಾನ್ರಿ. ಯಾರು? ನಾಗಲಿಂಗಪ್ಪ. ನಾಗಲಿಂಗಪ್ಪ ಒಗದಾಗ ಆ ನಾಗಲಿಂಗಪ್ಪ ಬೆಳೆ ಒಗದ್ ಬಿಡ್ತಾನೆ. ಹಿಂಗ ಒಗದ ತಕ್ಷಣನೇ ಅವ ನಾಗಲಿಂಗಪ್ಪ ಅಂತಾನ, ಓ ಮಡಿವಾಳಪ್ಪ, ಯಾರೋ ಬಾವ್ಯಾಗ ಬಿದ್ದಾರೋ, ಬಾರೋ ಬಾರೋ ಅಂತ ತಿಳ್ಕೊಂಡು ಹೇಳಿ ಒದರಾಕ ಪ್ರಾರಂಭ ಮಾಡ್ತಾನ.
ಆದ್ರೆ ಗರಗದ ಮಡಿವಾಳಪ್ಪಗ ಕಣ್ಣು ಕಾಣ್ತಿರ್ಲಿಲ್ಲ. ಕಣ್ಣ ಕಾಣ ಸಮಯದೊಳಗ ನನಗ ಕಣ್ಣು ಕಾಣಂಗಿಲ್ಲ, ಅಕ್ಕಿನ ಹೆಂಗ ಹೋಗಿ ನಾವು ಬಾವ್ಯಾಗ ಹೋಗಿಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಿದಾಗ ನೋಡ್ಬೇಕಾದ್ರೆ ಬಾವ್ಯಾಗ ಬಿದ್ದಾಳ, ಬಾವ್ಯಾಗ ಬಿದ್ದು ಸತ್ತಾಳ ಬಾವ ಅಂತ ಹೇಳಿದಾಗ ಅವಾಗ ನೌಲುಗುಂದ ನಾಗಲಿಂಗಪ್ಪ ಅಂತಾನ, ನಿನಗೊಂದು ಬೆಳಕು ಕೊಡುವಂತ ಪ್ರಕಾಶ ಬಂದದ, ನಿನ್ನ ನಾ ಬ್ಯಾರು ಅಂತ ಗುರುವಿಗೆ ತೋರಿಸ್ಬೇಕಾಗ್ಯದ, ನೀ ಬಾ ಅಂತ ತಿಳ್ಕೊಂಡು ಹೇಳಿ ಆ ಬಾವಾಗಿನ ಹೆಣ್ಮಗ ತೆಗೆದುಕೊಂಡು ಮ್ಯಾಗ ಬಂದಾಗ, ಮ್ಯಾಗ ಬಂದ ತಕ್ಷಣನೇ ಗರಗದ ಮಡಿವಾಳಪ್ಪ ಅಂತಾನೆ, ಯಪ್ಪ ನಾ ಹೆಂಗ ಆಕಿನ ಭಯವಾಗಿತ್ತು ಹೋಗಿಲಿ, ಇಲ್ಲೋ ಮಡಿವಾಳಿ, ನಿನಗ ಸಮಾಜಕ್ಕೆ ನಿನ್ನ ಬಗ್ಗೆ ತೋರಿಸ್ಬೇಕಾಗ್ಯದ, ನಿನ್ನ ಬಗ್ಗೆ ತೋರಿಸ್ಬೇಕಾಗ್ಯದ, ನೀ ಎಂಥ ಶಕ್ತಿ ಐತೆ ಅಂತ ತೋರಿಸ್ಬೇಕಾಗ್ಯದ. ಅದಕ್ಕೆ ಬಾವ್ಯಾಗ ಹೋಗಿದ ತಕ್ಷಣ ಹೆಣ್ಮಗಳು ಸತ್ತು ಬಿಡ್ತಾಳ್ರಿ. ಮ್ಯಾಗ ಬಂದ ಮ್ಯಾಲ ಗರಗದ ಮಡಿವಾಳಪ್ಪ ಹಿಂಗ ಹಸ್ತ ಇಟ್ಟು ಕಣ್ಣು ಕಾಣ್ತಿರಂಗಿಲ್ಲ, ಹಿಂಗ ಹೋಗಿ ಹಸ್ತ ಇಟ್ಟು ಹಿಂಗ ತಲೆ ಮೇಲೆ ಇವತ್ತಿ ಹಚ್ಚಿಬಿಟ್ರೆ ಸತ್ತು ಹೋಗಿರುವಂಥ ಹೆಣ್ಮಕ್ಳು ಬದುಕ್ತಾಳೆ, ಜೀವಂತವಾಗ್ತಾಳೆ, ಆದರ್ಶವಾಗ್ತಾಳೆ. ಅವಾಗ ಏ ಮಡಿವಾಳಿ, ನಿಂದು ಶಕ್ತಿ ಬಹಳ ಇತ್ತು, ಮಂದಿ ಗೊತ್ತಾಗಲಿ ಅಂತ ತಿಳ್ಕೊಂಡು ಹೇಳಿ ಹಿಂಗೆ ನಾಟಕ ಮಾಡಿ ಅಂತ ತಿಳ್ಕೊಂಡು ಹೇಳಿ ನವಲಗುಂದ ನಾಗಲಿಂಗಪ್ಪ ಅಂತಾನಂತೆ. ಹಂಗೆ ಯಾರ್ಯಾರ ಮಹಾತ್ಮೊಳಗ ಯಾವ್ಯಾವ ಶಕ್ತಿ ಇರುತ್ತೋ ನಮಗೆ ಗೊತ್ತಿರಂಗಿಲ್ಲ, ಯಾವ ಹುತ್ತಿನಾಗ ಯಾವ ಹಾವು ಇರುತ್ತೋ ಗೊತ್ತನ್ರಿ? ಗೊತ್ತಿರಂಗಿಲ್ಲ. ಹಂಗ ಮಹಾತ್ಮರ ಆಶೀರ್ವಾದ ಸಿಗಬೇಕಾಗಿತ್ತು ಅಂದ್ರೆ ನಾವು ಪುಣ್ಯ ಮಾಡಿರ್ಬೇಕು. ಇವತ್ತು ದುದನಿ ವಿರಕ್ತ ಮಠದ ದೊಡ್ಡ ಮಠಾಧೀಶರಾಗಿರ್ತಕ್ಕಂಥ ನಮ್ಮ ಊರಿಗೆ ಬಂದಾರಂತಂದ್ರೆ ನಾವೆಲ್ಲ ಹೆಮ್ಮೆಯಿಂದ ಖುಷಿ ಪಡಬೇಕು. ಹೆಮ್ಮೆಯಿಂದ ಖುಷಿ ಪಟ್ಟು ಅವರನ್ನು ಜೋರಿ ಚಪ್ಪಾತಟ್ಟು ಮುಖಾಂತರವಾಗಿ ಅಭಿನಂದನೆ ಸಲ್ಲಿಸಬೇಕು. ನಮ್ಮಂತ ಸಣ್ಣ ಮಠಕ್ಕೆ ಕರೆದ ತಕ್ಷಣ ಬಂದಿರತಕ್ಕಂಥ ಪೂಜ್ಯರಿಗೆ ಅನಂತ ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ, ಚಡಚಣದ ಪೂಜ್ಯರಿಗೆ ಅನಂತ ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಡೆಯುವಂಥ ಈ ಜಾತ್ರೆ ಒಳಗ ತನು ಮನಧನ ಸೇವೆ ಸಲ್ಲಿಸ್ರಿ, ಎಲ್ಲದೂ ಒಳ್ಳೆಯದಾಗಲಿ ಅಂತ ಹಾರೈಸಿ.